ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಿಳಿ ಎಳ್ಳಿಂದ ಒಂದು ಬರ್ಫಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಆರೋಗ್ಯಕರವಾದಂಥ ಒಂದು ಬರ್ಫಿ ಇದು. ಬರೀ ಮೂರೇ ಪದಾರ್ಥಗಳಲ್ಲಿ ಈ ಬರ್ಫಿ ರೆಡಿಯಾಗುತ್ತೆ. ಪದಾರ್ಥಗಳು ಮೂರೇ ಆದ್ರೂ ತುಂಬ ಹೇರಳವಾದ ಖನಿಜಾಂಶಗಳನ್ನ ಹೊಂದಿರೋ ಅಂಥ ಪದಾರ್ಥಗಳು ಅಂತಲೇ ಹೇಳ್ಬೋದು. ಬಿಳಿ ಎಳ್ಳು, ಬೆಲ್ಲ ಹಾಗೂ ಕೊಬ್ಬರಿನ ಬಳಸಿ ನಾನು ಈ ಬರ್ಫಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಒಂದು ಬಾಣಲಿನ ತೊಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಎಳ್ಳನ್ನು ರೋಸ್ಟ್ ಮಾಡ್ಕೊಳ್ತೀನಿ. ಡ್ರೈ ರೋಸ್ಟು. ಸ್ವಲ್ಪ ಫ್ರೈ ಆಗಿದ್ದರೆ ಚೆನ್ನಾಗಿರುತ್ತೆ ಬರ್ಫಿ. ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದೀರ್ಘಕಾಲದ ಮಧುಮೇಹ ಹಾಗೂ ಕ್ಯಾನ್ಸರ್ ಕಣಗಳನ್ನ ಕೊಲ್ಲುವಲ್ಲಿ ನಿಜವಾಗ್ಲೂ ಎಳ್ಳು ಪ್ರಮುಖ ಪಾತ್ರನೇ ವಹಿಸುತ್ತೆ. ಅದರಲ್ಲೂ ಬೆಲ್ಲದಲ್ಲಿ ಖನಿಜಾಂಶ ಹೇರಳವಾಗಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಳ್ಳು ಗುಡ್ ಕೊಲೆಸ್ಟ್ರಾಲ್ನ ಹೊಂದಿದೆ, ಅದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಪ್ರತಿಯೊಬ್ಬ ಮನುಷ್ಯ ದಿನಕ್ಕೆ 2 ಸ್ಪೂನ್ ಆದರೂ ಎಳ್ಳನ್ನು ತಿನ್ನಬೇಕು. ಎಳ್ಳನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ. ಅರ್ಧ ಕೆ ಜಿ ಎಳ್ಳಿಗೆ ನಾನು 250 ಗ್ರಾಮ್ ಅಂದರೆ ಕಾಲು ಕೆ ಜಿ ಬೆಲ್ಲನ ಕರೆಕ್ಟಾಗಿ ತೊಗೊಂಡಿದ್ದೀನಿ ಅಳತೆಯಲ್ಲಿ. ಸ್ವಲ್ಪ ನೀರಾಕಿ ಬೆಲ್ಲ ಕರಗಲಿಕ್ಕೆ ಇಡ್ತಿದ್ದೀನಿ. ಬರ್ಫಿ ನಿಜವಾಗ್ಲೂ ತಿನ್ನಲಿಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಲ್ಲ ಕರಗಿಸ್ಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಒಂದು ತಟ್ಟೆಗೆ ತುಪ್ಪನ ಸವರ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ತುಂಬಾ ಸಿಂಪಲ್ಲು, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಆಗೋಂಥ ಒಂದು ಬರ್ಫಿ. ಬೆಲ್ಲಕ್ಕೆ ಚೂರೇ ಚೂರು ನೀರು ಹಾಕಿದ್ದೀನಿ ಅಷ್ಟೇ. ಒಂದು ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಬೆಲ್ಲ ಕರಗಲಿ ಅಂತ ಅಷ್ಟೇ. ಬರ್ಫಿ ನಿಜವಾಗ್ಲೂ ತುಂಬಾ ಕ್ರಿಸ್ಪಿಯಾಗಿ ಸೂಪರಾಗಿರುತ್ತೆ. ಡೈಲಿ ಎಳ್ಳನ್ನೇ ತಿನ್ನಬೇಕು ಅಂದರೆ ಎಷ್ಟೋ ಸರಿ ಮರ್ತೋಗ್ತೀವಿ ಅಥವಾ ರೊಟೀನ್ ಫಾಲೋ ಮಾಡೋಕ್ಕಾಗಲ್ಲ. ನಾನು ಸಕ್ಕರೆ ಹಾಕಿ ಏಲಕ್ಕಿ ಪುಡಿನ ಮಾಡಿಟ್ಕೊಂಡಿದ್ದೆ, ಅದನ್ನೇ ಈಗ ಬೆಲ್ಲದಲ್ಲಿ ಸೇರಿಸಿದ್ದೀನಿ. ಬರ್ಫಿ ಸ್ವಲ್ಪ ಶೈನಿಂಗ್ ಬರಲಿ ಅನ್ನೋ ಕಾರಣಕ್ಕೆ ನಾನು 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇಲ್ಲ ಶೈನಿಂಗ್ ಇಲ್ದಿದ್ರೂ ಪರವಾಗಿಲ್ಲ ಅನ್ನೋರು ತುಪ್ಪನ ಸ್ಕಿಪ್ ಮಾಡ್ಕೊಳ್ಬೋದು. ಬೆಲ್ಲದ ಪಾಕ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಅದಕ್ಕೆ ನಾನು ಕೊಬ್ಬರಿ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಒಂದು ಕೊಬ್ಬರಿನ ತುರಿದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿನ ತಿರುಗಿಸ್ಬಿಟ್ಟು ಈಗ ಎಳ್ಳನ್ನು ನಿಧಾನಕ್ಕೆ ಸುರ್ಕೊಳ್ತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲದ ಪಾಕ ಗುಳ್ಗುಳ್ಳೆ ಅದಕ್ಕೆ ಬಂದಿದ್ದರೆ ನೋಡಿದ್ರೇ ಗೊತ್ತಾಗುತ್ತೆ. ಬೆಲ್ಲ ಕರಗಿದ ತಕ್ಷಣವೇ ಒಂದೆರಡು ನಿಮಿಷಕ್ಕೆಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಎಳ್ಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಿದೆ. ತುಂಬ ಪೋಷಕಾಂಶಯುಕ್ತವಾದಂಥ ಒಂದು ಬರ್ಫಿ ಅಂತಲೇ ಹೇಳ್ಬೋದು.
ಇನ್ನು ಸ್ವಲ್ಪ ಪಾತ್ರೆಯಲ್ಲಿ ಇರೋಂಥ ಎಳ್ಳನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಎಲ್ಲ ಎಳ್ಳನ್ನು ಸುರ್ಕೊಂಡಿದ್ದಾಯಿತು. ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಪಾಕದಲ್ಲಿ. ನೋಡಿ, ನೀಟಾಗಿ ಅಂಟು ಬಂದಿದೆ. ಪಾಕಕ್ಕೆ ನೀರು ಜಾಸ್ತಿ ಸೇರಿಸದೇ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬರ್ಫಿ ಹಾಳಾಗಲ್ಲ. ಯಾರು ಬೇಕಾದ್ರೂ ಹೊಸಬ್ರು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮಾಡಿ ಆಫ್ ಮಾಡ್ಕೊಂಡಿದ್ದೀನಿ. ಈಗ ತಟ್ಟೆಗೆ ಸುರ್ಕೊಳ್ತಿದ್ದೀನಿ. ಬಿಸಿ ಇರೋವಾಗಲೇ ನೀಟಾಗಿ ಹರ್ಕೊಂಡು ಬಿಡಬೇಕು. ಬೆಲ್ಲ ಪಾಕ ಆಗಿರೋದ್ರಿಂದ ತುಂಬ ಬಿಸಿ ಇರುತ್ತೆ. ಹಾಗಾಗಿ ನಾನು ಅಲ್ಲೇ ಅಲ್ಲೇ ಹರಡ್ಕೊಳ್ತಿದ್ದೀನಿ. ಬಿಸಿ ಇರೋವಾಗಲೇ ಬೇಗ ಬೇಗ ಹರಡ್ಕೊಂಡು ಬಿಡಬೇಕು, ಇಲ್ಲಾಂದರೆ ಹಂಗೆ ಗಟ್ಟಿಯಾಗಿಬಿಡುತ್ತೆ. ಒಂದು ಕಪ್ಪಿಗೆ ತುಪ್ಪ ಸವರ್ಕೊಂಡು ಅದರಲ್ಲಿ ಬೇಕಾದ್ರೂ ಮೇಲೆ ನೈಸ್ ಮಾಡ್ಕೊಳ್ಬೋದು. ಚೆನ್ನಾಗಿ ಸೆಟ್ಟಾಗಿದೆ. ಇದೇ ರೀತಿ ಕಪ್ಪಲ್ಲಿ ನೀಟಾಗಿ ಉಜ್ಜಿದ್ರೆ ಎಲ್ಲ ಟೈಟಾಗಿ ಕೂತ್ಕೊಳ್ಳುತ್ತೆ. ಗಟ್ಟಿ ಪಾಕ ಆಗಿರೋದ್ರಿಂದ ಆಮೇಲೆ ಸ್ಲೈಸ್ ಕುಯ್ತೀವಿ ಅಂದರೆ ಗಟ್ಟಿ ಆಗಿಬಿಡುತ್ತೆ, ಕುಯ್ಲಿಕ್ಕಾಗಲ್ಲ. ಈಗಲೇ ಬಿಸಿ ಇರೋವಾಗಲೇ ಚಾಕುಲಿ ಕಟ್ ಮಾಡಿಬಿಟ್ಟು ನಾನು ಆರ್ಲಿಕ್ಕೆ ಇಡ್ತೀನಿ. ಒಂದು ಅರ್ಧ ಗಂಟೆಯಲ್ಲೆಲ್ಲ ಬರ್ಫಿ ಕಟ್ ಮಾಡ್ಕೊಳ್ಬೋದು. ಈಗಲೇ ಚಾಕುಲಿ ಕಟ್ ಮಾಡಿಬಿಟ್ಟಿರ್ತೀನಿ. ತಣ್ಣಗಾದ್ಮೇಲೆ ಕಟ್ ಮಾಡ್ತೀವಿ ಅಂದರೆ ಫುಲ್ ಗಟ್ಟಿಯಾಗಿಬಿಟ್ಟಿರುತ್ತೆ. ನೋಡಲಿಕ್ಕೆ ಎಳ್ಳು ಬರ್ಫಿ ಎಷ್ಟು ಸಿಂಪಲ್ ಅನಿಸುತ್ತೆ, ಆದರೆ ತಿನ್ನೋಕ್ಕೆ ನಿಜವಾಗ್ಲೂ ತುಂಬಾ ಸೂಪರಾಗಿರುತ್ತೆ. ಶೇಂಗಾ ಬರ್ಫಿ ಆಗಿರ್ಬೋದು, ಎಳ್ಳು ಬರ್ಫಿ ಆಗಿರ್ಬೋದು, ಬಿಸಿ ಇರೋವಾಗಲೇ ಕಟ್ ಮಾಡಿದ್ರೇ ಸರಿ. ತಣ್ಣಗಾದ್ಮೇಲಂತೂ ಕಟ್ ಮಾಡೋಕ್ಕಾಗೋದೇ ಇಲ್ಲ. ಕಟ್ ಮಾಡಿ ನಾನು ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೆ. ಒಂದು 20 ನಿಮಿಷಕ್ಕೆಲ್ಲ ಎಲ್ಲ ಗಟ್ಟಿಯಾಗಿತ್ತು ಚೆನ್ನಾಗಿ. ನೋಡಿ, ಒಂದು 20 ನಿಮಿಷ ಬಿಟ್ಟು ತೆಗಿತಿದ್ದೀನಿ. ಜಾಯಿಂಟ್ ಆಗಿರೋದ ಸ್ವಲ್ಪ ಚಾಕುಲಿ ಬಿಡಿಸ್ಕೊಳ್ತಿದ್ದೀನಿ. ಎಲ್ಲ ಪೀಸಸ್ ಎತ್ಕೊಳ್ತೀನಿ. ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ. ಈ ರೀತಿ ಬರ್ಫಿನ ತಯಾರಿಸಿ ಇಟ್ಕೊಳ್ಳೋದ್ರಿಂದ ಡೈಲಿ ಎಳ್ಳನ್ನು ಸೇವನೆ ಮಾಡ್ದಂಗೂ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ಇದು ಒಂದು ತಿಂಗಳು, ಒಂದೂವರೆ ತಿಂಗಳವರೆಗೂ ಕೂಡ ಸ್ಟೋರ್ ಮಾಡೋ ಅಂಥ ಬರ್ಫಿ ಇದು, ಏನೂ ಆಗಲ್ಲ. ಎಲ್ಲ ಪೀಸಸ್ಸು ಎತ್ತಿ ಜೋಡಿಸ್ಕೊಂಡಿದ್ದೀನಿ. ರುಚಿಕರವಾದಂಥ ಹಾಗೂ ಆರೋಗ್ಯಕರವಾದಂಥ ಎಳ್ಳಿನ ಬರ್ಫಿ ರೆಡಿಯಾಗಿದೆ.
ಒಂದನ್ನು ಮುರಿದು ತೋರಿಸ್ತೀನಿ ನೋಡಿ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು. ಈ ಬರ್ಫಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.